ರಾಷ್ಟ್ರರಥಕ್ಕೆ ನಮ್ಮ ಶಕ್ತಿ ಸಾರಥಿ, ರಾಷ್ಟ್ರರಥಕ್ಕೆ ನಮ್ಮ ಶಕ್ತಿ ಸಾರಥಿ. ಹೂ ಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಕರ್ನಾಟಕ ಇತಿಹಾಸದ ಪುಟಗಳು ಮತ್ತು ಐತಿಹಾಸಿಕ ತಾಣಗಳತ್ತ ನಮ್ಮ ಪಯಣ ವಿಚಾರ ಸಂಕಿರಣ ಕಾರ್ಯಕ್ರಮ ಇನ್ನೇನು ಉದ್ಘಾಟನಾ ಕಾರ್ಯಕ್ರಮ ಆರಂಭವಾಗುವ ಮುನ್ನ ತಮ್ಮೆಲ್ಲರಿಗೂ ಈಗ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಕರ್ನಾಟಕ ಸರ್ಕಾರ ಪ್ರಸ್ತುತಪಡಿಸ್ತಕ್ಕಂಥ ಒಂದು ದೃಶ್ಯ ವೀಕ್ಷಣೆಯನ್ನು ತಾವೆಲ್ಲರೂ ಅವಲೋಕಿಸಬೇಕು. ಅದಾದ ನಂತರ ಭರತನಾಟ್ಯ, ತದನಂತರ ಉದ್ಘಾಟನಾ ಕಾರ್ಯಕ್ರಮ ಆರಂಭ ಆಗತ್ತೆ. ನಾವೆಲ್ಲ ಈಗ ಒಂದು ದೃಶ್ಯ ವೀಕ್ಷಣೆಯನ್ನು ಅವಲೋಕಿಸೋಣ.
ನಮಸ್ಕಾರ ಸರ್, ಬನ್ನಿ.
ಗತಕಾಲದ ಅಂದರೆ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳನ್ನು ಯುಗ ಯುಗಾಂತರಗಳಿಂದ ಪ್ರತಿಧ್ವನಿಸ್ತಕ್ಕಂಥ ಪಂಚಾಮೃತವೇ ಇತಿಹಾಸ ಅಂಥೇಳಿ ಹೇಳಿದಾಗ ಸಾಕಷ್ಟು ಈಗ ದೃಶ್ಯ ವೀಕ್ಷಣೆಯನ್ನು ಮಾಡಿದಿರಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಆರಂಭವಾಗುವ ಪೂರ್ವದಲ್ಲಿ ಒಂದು ಭರತನಾಟ್ಯ, ರಾಷ್ಟ್ರೀಯ ಗ್ರಾಮೀಣ ವಿಕಾಸ ಕೇಂದ್ರ ಪ್ರತಿ ವರ್ಷ ಹೀಗೆಯೇ ನಾವೀನ್ಯಯುತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಕರ್ನಾಟಕದಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ನಾಗರಿಕರಿಗೆ ಹೊಸ ಆಲೋಚನೆಯತ್ತ ಕೆಲವು ವಿಷಯಗಳನ್ನು ತಿಳಿಯಪಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಸೊ ಈ ವರ್ಷ ವಿಶೇಷವಾಗಿ ಕರ್ನಾಟಕ ಎಂಬ ಹೆಸರು ನಾಮಕರಣ ಆದ ಒಂದು 50 ವರ್ಷದ ಒಂದು ಸಂಭ್ರಮದಲ್ಲಿ ನಾವು ಇರ್ತಕ್ಕಂಥ ಸುಸಂದರ್ಭದಲ್ಲಿ ಕರ್ನಾಟಕ ಇತಿಹಾಸದ ಪುಟಗಳು ಮತ್ತು ಐತಿಹಾಸಿಕ ತಾಣಗಳತ್ತ ನಮ್ಮ ಪಯಣ ಅನ್ನುವ ಒಂದು ವಿಶೇಷ ಅಡಿಬರಹವನ್ನು ಹೊಂದಿ ಇತಿಹಾಸದಲ್ಲಿ ಆಸಕ್ತಿ ಉಳ್ತಕ್ಕಂಥ ಈಗಾಗಲೇ ಎಷ್ಟೋ ಜನರಿಗೆ ನಮ್ಮ ಇತಿಹಾಸ ಮರೆತು ಹೋಗ್ತಕ್ಕಂಥ ಇಂತಹ ಒಂದು ಸುಸಂದರ್ಭದಲ್ಲಿ ಪ್ರಬುದ್ಧ ವಿಷಯದ ಬಗ್ಗೆ ಆಳವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿರತಕ್ಕಂಥ ಒಂದು ಮೂರು ವಿಷಯ ಒಂದು ಮಂಡನೆ. ಮೊದಲನೇ ವಿಷಯ ಮಂಡನೆ ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳಲ್ಲಿನ ಕೆಲವು ವಿಸ್ಮಯ ವಿಚಾರಗಳು. ವಿಷಯ ಮಂಡಿಸ್ತಕ್ಕಂಥವರು ಡಾಕ್ಟರ್ ಎಸ್.ಕೆ. ಅರುಣಿ, ನಿರ್ದೇಶಕರು, ದಕ್ಷಿಣ ಪ್ರಾದೇಶಿಕ ಕೇಂದ್ರ, ಭಾರತೀಯ ಇತಿಹಾಸ ಅನುಸಂಧಾನ ಪರಿಷತ್, ಬೆಂಗಳೂರು. ಹಾಗೆ ವಿಷಯ ಮಂಡನೆ ಎರಡನೇದು ಕರ್ನಾಟಕದ ಇತಿಹಾಸದಲ್ಲಿನ ಕೆಲವು ಕೌತುಕಗಳು. ಆ ವಿಷಯ ಮಂಡಿಸ್ತಕ್ಕಂಥವರು ಡಾಕ್ಟರ್ ಹಂಗು ರಾಜೇಶ್, ಇತಿಹಾಸ ಸಂಶೋಧಕರು, ಬೆಂಗಳೂರು. ಇನ್ನು ಮೂರನೇ ವಿಷಯ ಮಂಡನೆ ಕರ್ನಾಟಕದಲ್ಲಿ ಮುನ್ನೆಲೆಗೆ ತರಬೇಕಾದ ಐತಿಹಾಸಿಕ ತಾಣಗಳು. ಈ ಒಂದು ವಿಷಯ ಮಂಡಿಸ್ತಕ್ಕಂಥವರು ಶ್ರೀ ಶ್ರೀನಿವಾಸ್ ಪಿ.ಸಿ., ಸಂಸ್ಥಾಪಕರು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, India for IAS Academy, Bengaluru. So ಮೂರು ವಿಚಾರ ಸಂಕಿರಣದಲ್ಲಿ, ಈ ಒಂದು ವಿಚಾರ ಸಂಕಿರಣದಲ್ಲಿ ಮೂರು ವಿಷಯಗಳು ಬಹಳ ಆ ಒಂದು ವಿಷಯದ ಶೀರ್ಷಿಕೆಯನ್ನು ನೋಡಿದಾಗ ಸಾಕಷ್ಟು ಐತಿಹಾಸಿಕ ವಿಚಾರಗಳು ನಮ್ಮ ನಿಮ್ಮೆಲ್ಲರ ಮನಸ್ಸಿನ ಮನೆಯಲ್ಲಿ ಇದ್ದಾವೆ. ಅಲ್ಲಿ ವಿಸ್ಮಯ ವಿಚಾರಗಳು, ಕೆಲವು ವಿಸ್ಮಯ ವಿಚಾರಗಳಂತಕ್ಕಂಥದ್ದು ಈಗಾಗಲೇ ನಾವು ನೋಡಿರ್ತಕ್ಕಂಥ ಸಾಮಾನ್ಯವಾಗಿ ನೋಡಿರ್ತಕ್ಕಂಥದ್ದೇ ಬೇರೆ, ಒಬ್ಬ ಇತಿಹಾಸಕಾರ ಅಲ್ಲಿ ನೋಡ್ತಕ್ಕಂಥ ದೃಷ್ಟಿಕೋನನೇ ಬೇರೆ. ಅಂತಹ ಒಂದಿಷ್ಟು ಕೆಲವು ವಿಸ್ಮಯ ವಿಚಾರಗಳು. ಇನ್ನು ಎರಡನೇ ವಿಷಯ ಮಂಡನೆಯಲ್ಲಿ ಕರ್ನಾಟಕ ಇತಿಹಾಸದಲ್ಲಿನ ಕೆಲವು ಕೌತುಕಗಳು, ಅಲ್ಲೊಂದು ಇಲ್ಲೊಂದು ಕೇಳಿರ್ತೀವಿ ನಾವು. ಇಲ್ಲಿ ಬಂದಾಗ ಹೌದಾ ಇದು ಆ ಸ್ಥಳಗಳನ್ನು ನೋಡ್ಕೊಂಡು ಬಂದಿರ್ತೀವಿ, ಅಲ್ಲಿರ್ತಕ್ಕಂಥ ಒಂದಿಷ್ಟು ಕೌತುಕಗಳನ್ನು. ಹಾಗೆ ಕೆಲವು ಐತಿಹಾಸಿಕ ತಾಣಗಳು ನಮ್ಗೆ ಗೊತ್ತೇ ಇರೋದಿಲ್ಲ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಆಗಾಗ ಅಲ್ಲೊಂದು ಇಲ್ಲೊಂದು ವಾಟ್ಸಪ್ಪಲ್ಲಿ ಕೆಲವೊಬ್ಬರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಐತಿಹಾಸಿಕ ತಾಣಗಳ ಬಗ್ಗೆ ಪರಿಚಯವನ್ನು ಕೂಡ ಮಾಡ್ತಕ್ಕಂಥದ್ದು. ಸೊ ಒಟ್ಟಾರೆ ನಮ್ಮ ಐತಿಹಾಸಿಕ ಪ್ರಜ್ಞೆಯನ್ನು ಅರಿತುಕೊಂಡು, ಅಂದರೆ ಅಲ್ಲಮ ಪ್ರಭುಗಳು ಹೇಳ್ತಾರಲ್ಲ, ಹಿಂದನ ಹೆಜ್ಜೆಯ ನೆರೆಯದೆ ಮುಂದೆ ಹೆಜ್ಜೆ ಇಡಬಾರ್ದು ಅಂತಕ್ಕಂಥ ನಮ್ಮ ಐತಿಹಾಸಿಕ ಹಿನ್ನೆಲೆಯನ್ನು ಅರಿತುಕೊಂಡು ಇಲ್ಲಿ ಕೆಲವು ವಿಶೇಷವಾಗಿರ್ತಕ್ಕಂಥ ವಿಚಾರ ಸಂಕಿರಣ ಇನ್ನೇನು ಉದ್ಘಾಟನಾ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗತ್ತೆ. ಈಗ ಭರತನಾಟ್ಯ, ಈ ಒಂದು ಭರತನಾಟ್ಯವನ್ನು ನೆರವೇರಿಸಿಕೊಡ್ತಕ್ಕಂಥವ್ರು ಕುಮಾರಿ Roshini, Mount Carmel College, Vasanth Nagar ಇವಳಿಂದ.
ತತಯ್ಯ ತೈ ತತ್ತ ತೈ ತತ್ತ ತತ್ತಯ್ಯ ತೈ ತತ್ತ ತದಣ ದಂದಣ ತಜೊಣು ಜೊಣು ಧಿಮಿ ತದಣ ದಣ ಕಿಮ ತದಿಮಿ ದಿಮಿ ಕಿಟ ತೈ ತತ್ತ సరసి చాక్షులు జలకమాడే తరుణమునని వచ్చటికి జలి సరిగ చీరలు అల్లజేకొని తరువునే కిట జూసుచుండుట ధర్మమా. సరసి చాక్షులు జలకమాడే తరుణమునని వచ్చటికి జలి సరిగ చీరలు అల్లజేకొని తరువునే కిట చూచుచుండుట ధర్మమా. చూచుచుండుట ధర్మమా. సరసి జలకమాడే తరుణమునని పచ్చటికి జని సరిగ చీరలు అల్లచే కొని తరుమునే గిట చూచుచుండుట.
ಎಸ್. ಚಂದ್ರಶೇಖರ್, ವಿಶ್ರಾಂತ ಸಮಕುಲಪತಿಗಳು, ಕರ್ನಾಟಕ ಕೇಂದ್ರೀಯ ವಿದ್ಯಾಲಯ, ಕಲಬುರ್ಗಿ. ಇವರನ್ನ ಪ್ರವೀಣ್ ಕುಮಾರ್ ಅವರು ಮತ್ತು ರವಿಕುಮಾರ್ ಅವರು ವೇದಿಕೆಗೆ ಕರೆತರಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಹಾಗೆ ಎಸ್. ಚಂದ್ರಶೇಖರ್ ಸರ್, ದಯವಿಟ್ಟು ಬನ್ನಿ. ಹಾಗೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಲು ಆಗಮಿಸಿರ್ತಕ್ಕಂಥ ಡಾಕ್ಟರ್ ಆಶಾ ರಾಜೀವ್ ಅವರು ದಯವಿಟ್ಟು ವೇದಿಕೆ ಕಡೆ ಬರಬೇಕು ಮೇಡಮ್. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಆರ್. ಶಿವಕುಮಾರ್, ಮಾಜಿ ಅಧ್ಯಕ್ಷರು, ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ, ದಯವಿಟ್ಟು ಸರ್ ವೇದಿಕೆ ಕಡೆ ಬರಬೇಕು. ಹಾಗೆ ಮತ್ತೋರ್ವ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಬಿ.ಕೆ. ಶೆಟ್ಟಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹೋಟೆಲುಗಳ ಸಂಘ, ದಯವಿಟ್ಟು ಅವರು ವೇದಿಕೆ ಕಡೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ರಾಷ್ಟ್ರೀಯ ಗ್ರಾಮೀಣ ವಿಕಾಸ ಅಭಿವೃದ್ಧಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಟಿ.ಎನ್. ಪ್ರವೀಣ್ ಕುಮಾರ್ ಅವರು ಕೂಡ ವೇದಿಕೆ ಕಡೆ ಆಗಮಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಎಸ್.ಕೆ. ಅರುಣಿ, ನಿರ್ದೇಶಕರು, ದಕ್ಷಿಣ ಪ್ರಾದೇಶಿಕ ಕೇಂದ್ರ, ಭಾರತೀಯ ಇತಿಹಾಸ ಅನುಸಂಧಾನ ಪರಿಷತ್, ಬೆಂಗಳೂರು, ದಯವಿಟ್ಟು ವೇದಿಕೆ ಕಡೆ ಬರಬೇಕು. ಹಾಗೆ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಎಸ್.ಜಿ. ಬಿರಾದಾರ್, ಕೆಎಎಸ್, ಆಡಳಿತಾಧಿಕಾರಿಗಳು, ಜೆಎಸ್ಎಸ್ ಮಹಾವಿದ್ಯಾಪೀಠ, ಧಾರವಾಡ, ದಯವಿಟ್ಟು ವೇದಿಕೆ ಕಡೆ ಬರಬೇಕು ಸರ್. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ನಿಮ್ಮೆಲ್ಲರಿಗೂ ಮತ್ತೆ ನಮ್ಮ ರಾಷ್ಟ್ರೀಯ ಗ್ರಾಮೀಣ ವಿಕಾಸ ಕೇಂದ್ರದ ಪ್ರವೀಣ್ ಕುಮಾರ್ ಅವರು ಬಹಳಷ್ಟು ಪ್ರತಿ ವರ್ಷ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅನ್ನುವ ಒಂದು ಚಿಂತನ ಮಂಥನ ಚಿಂತೆಯಲ್ಲಿ ಪ್ರತಿ ವರ್ಷ ಯಶಸ್ಸನ್ನು ಸಾಧಿಸ್ತಾ ಇದ್ದಾರೆ. ಅಂತಹ ಚಿಂತನ ಮಂಥನ ಮತ್ತು ಚಿಂತೆಯನ್ನು ಮಾಡ್ತಾ ಈಗ ನಿಮ್ಮ ಮುಂದೆ ಕರ್ನಾಟಕ ಇತಿಹಾಸದ ಪುಟಗಳು ಮತ್ತು ಐತಿಹಾಸಿಕ ತಾಣಗಳತ್ತ ನಮ್ಮ ಪಯಣ ಅನ್ನುವ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ ಸಂಕಿರಣವನ್ನು ಇವತ್ತ ನಿಮ್ಮ ಮುಂದೆ ನಮ್ಮೆಲ್ಲರಿಗೂ ಕೆಲವು ವಿಷಯಗಳ ಬಗ್ಗೆ ಮನನ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ನಮ್ಮ ನಿಮ್ಮೆಲ್ಲರಿಗೂ ಒಂದು ಸಂತೋಷ ಸಂಭ್ರಮ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಕಾರ್ಯಕ್ರಮದ ಈಗ ಉದ್ಘಾಟನೆ ಕಾರ್ಯಕ್ರಮ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಟ್ಟು ಬಂದಿದ್ದಾರೆ. ಈಗ ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಪ್ರೊಫೆಸರ್ ಎಸ್ ಚಂದ್ರಶೇಖರ್, ವಿಶ್ರಾಂತ ಸಮಕುಲಪತಿಗಳು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ, ಕಲಬುರಗಿ ಇವರು ನೆರವೇರಿಸಿಕೊಡಬೇಕು. ಜೊತೆಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಆ ಒಂದು ಕಾರ್ಯಕ್ರಮಕ್ಕೆ ಸಾಥ್ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಒಂದು ದೀಪವು ನೂರಾರು ದೀಪಗಳನ್ನು ಹೊತ್ತಿಸಬಲ್ಲದು. ಈಗ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ವಿಚಾರ ಸಂಕಿರಣದ ವಿಷಯಗಳನ್ನು ದಯವಿಟ್ಟು ಮನನ ಮಾಡಿಕೊಳ್ಳೋಣ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಷಯಗಳಿದ್ದಾವೆ. ಮೊದಲನೆಯ ವಿಷಯ ಮಂಡನೆ ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳಲ್ಲಿನ ಕೆಲವು ವಿಸ್ಮಯ ವಿಚಾರಗಳು. ವಿಷಯ ಮಂಡಿಸುವವರು ಡಾಕ್ಟರ್ ಎಸ್.ಕೆ. ಅರುಣಿಯವರಿಂದ. ಹಾಗೆ ವಿಷಯ ಮಂಡಿಸ್ತಕ್ಕಂಥವ್ರು ಡಾಕ್ಟರ್ ಹಂಗು ರಾಜೇಶ್ ಅವರು ವೇದಿಕೆ ಕಡೆ ಬರಬೇಕು. ಹಾಗೆ ಶ್ರೀ ಶ್ರೀನಿವಾಸ್ PC ಇವರು ಕೂಡ ವೇದಿಕೆ ಮುಂಭಾಗದಲ್ಲಿ ಬರಬೇಕು, ವೇದಿಕೆ ಕಡೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲರನ್ನು ಮತ್ತೊಮ್ಮೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ, ಈಗ ಈ ಒಂದು ವಿಚಾರ ಸಂಕಿರಣದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರು ವಹಿಸಿಕೊಂಡಿದ್ದಾರೆ. ಮೊದಲನೆಯ ವಿಷಯವನ್ನು ಮಂಡಿಸ್ತಕ್ಕಂಥವರು ಕರ್ನಾಟಕದ ಇತಿಹಾಸದಲ್ಲಿ ಕೆಲವು ಕೌತುಕಗಳು, ಡಾಕ್ಟರ್ ಹಂಗು ರಾಜೇಶ್, ಇತಿಹಾಸ ಸಂಶೋಧಕರು, ಬೆಂಗಳೂರು ಇವರಿಂದ. ಯೋಗಕ್ಷೇಮ ಪ್ರತಿಷ್ಠಾನದ ವತಿಯಿಂದ ಸಚೇತಕ ಸ್ಮರಣ ಸಂಚಿಕೆ ಬಹಳ ತುಂಬ ಚೆನ್ನಾಗಿದೆ ಸರ್. ಬಂದ ತಕ್ಷಣ ನಾನು ನೋಡಿದೆ ಹೀಗೆ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದಿಷ್ಟು ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿ ಇದರಲ್ಲಿ ಇದ್ದಾವೆ. ಅದನ್ನು ಸರ್ ಈಗ ಕೊಟ್ಟಿದ್ದಾರೆ. ಇದನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಂದ್ರೆ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.